ಅಮ್ಮ, ಈಗ ಏನಮ್ಮ ಮಾಡೋದು? ಪೊಲೀಸ್ ಕಂಪ್ಲೇಂಟ್ ಕೊಡಕ್ಕೆ ಹೋಗ್ಬಿಟ್ರಲ್ಲ, ಪೊಲೀಸ್ನವ್ರು ಏನಾರ ಬಂದರೆ ನಾವು ಪಕ್ಕ ಸಿಗಾಕಂಡೇ ಸಿಗಾಕಂತೀವಿ. ಏನಮ್ಮ ಮಾಡೋದೀಗ? ಅದೇ ನನಗೂ ಗೊತ್ತಾಗ್ತಿಲ್ಲ ಕಣೆ ರಮ್ಯಾ, ಏನೇ ಮಾಡೋದು? ಹಾಂ, ಅಲ್ಲ, ಪೊಲೀಸ್ ಸ್ಟೇಷನ್ಗೆ ಹೋಗ್ಬಾರ್ದು ಅಂತನ ನಾವು ಎಷ್ಟೇ ತಡಿಯೋಕೆ ಪ್ರಯತ್ನ ಪಟ್ರು ಆ ಲಸ್ಮ ಕಾಂಬಳು ಏನೇನೋ ತಲೆ ಕೆಡಿಸಿ ಕರ್ಕೊಂಡು ಹೋಗೇ ಬಿಟ್ಲಲ್ಲ. ಹಾಂ, ಈಗ ನಾವು ಏನಾನ ಮಾಡಲಿಲ್ಲ ಅಂತಂದ್ರೆ ಪಕ್ಕ ನಾವು ಸಿಗಾಕಂಡೇ ಸಿಗಾಕಂತೀವಿ. ಏನೇ ಮಾಡೋದೀಗ? ಅಯ್ಯೋ, ಏನು ಮಾಡೋಕ್ಕಾಗಲ್ಲ. ಆ ಎರಡು ಲಕ್ಷ ರೂಪಾಯಿನ ತೆಗೆದು ಆ ಬೀರ್ನಾಕೆ ಇಟ್ಬಿಟ್ಟು ಆ ಬಟ್ಟೆಗಳನ್ನೆಲ್ಲನ ಹಂಗೆ ಜೋಡಿಸ್ಬಿಡೋಣ. ಹಾಂ, ಅವಾಗ ಅಲ್ಲೇ ಬ- ಬಟ್ಟೆಗೆ ಇತ್ತು, ಅವಳು ನೋಡೇ ಇಲ್ಲ ಅಂತೇಳಿ ಅವಳ ಮೇಲೆ ಏನೇ ಎತ್ತಾಕ್ಬೋದು. ಹ್ಞೂ, ಸುಮ್ಮನೆ ಹಂಗೆ ಮಾಡೋದೇ ಒಳ್ಳೇದು ಅನ್ಸುತ್ತೆ ಕಣಮ್ಮ. ಪೊಲೀಸ್ನವ್ರು ಬಂದರೆ ಅವ್ರು ಗ್ಯಾರಂಟಿ ನಮ್ಮನ್ನು ಕಂಡಿಡ್ದೇ ಹಿಡಿತಾರೆ. ಹ್ಞೂ, ಏ, ಅದು ಹೆಂಗೆ ಕಂಡು ಹಿಡಿತಾರೆ? ಸುಮ್ಮನಿರು, ಏನೂ ಆಗಲ್ಲ. ಸುಮ್ಮನೆ ದುಡ್ಡು ತಗೊಂಡೋಗಿ ಜಯಮ್ಮನ ಮನೆಗೆ ಇಟ್ಟು ಬಂದ್ಬಿಡೋಣ. ಹ್ಞೂ, ಈ ಮನೆಗಿದ್ರೆ ಕಂಡುಹಿಡಿತಾರೆ. ತಗೊಂಡೋಗಿ ಜಯಮ್ಮನ ಕೈ ಕೊಟ್ಬಿಡೋಣ. ಅವಳು ಅಲ್ಲೇ ಇಕ್ಕೆಂತಾಳೆ, ಒಂದು ಸ್ವಲ್ಪ ದಿನ ಅಲ್ಲೇ ಇಕ್ಕ, ಪೊಲೀಸ್ನವ್ರು ಬಂದು ಹುಡ್ಕಾಡ್ಕೊಂಡು ಹೋಗ್ಲಿ, ಆಮೇಲೆ ಇಸ್ಕೊಂಬರಕ್ಕಾಗುತ್ತೆ ನಾವು ನಿಧಾನಕ್ಕೆ. ಹ್ಞೂ, ಅಲ್ಲಮ್ಮ, ಹಿಂಗೆ ಅವರು ಬ್ಯಾಂಕಿಂದ ಸಾಲ ತಂದಿರೋ ದುಡ್ಡು ಇಟ್ಕ ಅಂತೇಳಿ ಆ ಜಯ ಕೈ ಕೊಟ್ ಕೈ ಕೊಟ್ರೆ ಇಕ್ಕೆ ಮತ್ತು ಅವಕ್ಕಯ್ಯ ಆಮೇಲೆ ನಮ್ಮ ಮೇಲೆ ಬರುತ್ತೆ ಅಂತಾನೆ ಬೇಡ ಅಂದ್ರೆ ಏನು ಮಾಡ್ತೀಯ? ಅವಳಿಗೆ ಆ ವಿಷಯ ಹೇಳೋದೇ ಬೇಡ. ನಮ್ದೇ ಇದು ದುಡ್ಡು. ಹ್ಮ್, ಏನು ಅಂದ್ರೆ ಆ ಮನೆಯಾಗಿದ್ರೆ ಆ ನಂದಿನಿ ಸರಿ ಇಲ್ಲ, ಕದ್ದು ಬಿಡ್ತಾಳೆ ಅಂತ ನಾನು ನಿನ್ನ ಕೈಗೆ ತಂದು ಕೊಡ್ತಾ ಇದೀವಿ, ಅದಕ್ಕೇನೆ ಇಕ್ಕೊಂಡಿರು, ಯಾರಿಗೂ ಹೇಳಕ್ ಹೋಗ್ಬೇಡ ಅಂತ ನಾ ಹೇಳಿ ಕೊಟ್ಟು ಬರ್ತೀನಿ. ಹ್ಞೂ, ಹಂಗೆ ಮಾಡಿದ್ರೆ ಸರಿಯಾಗುತ್ತೆ. ಹ್ಞೂ, ಸರಿ ಆಯಿತು. ಅಲ್ಲ, ಆ ಮನೆ ಅವಳು ಜಯ ಕೈ ಕೈ ಕೊಟ್ಟರೆ ಪೊಲೀಸ್ನರಿಗೆ ಗೊತ್ತೇ ಆಗಲ್ಲ. ಈ ಮನೆಗೆ ಇಕ್ಕೊಂಡ್ರೆ ಮಾತ್ರ ನಾವು ಸಿಗಿ ಬಿದ್ದೇ ಬೀಳ್ತೀವಿ. ಅವ ಕೈಗೆ ಕೊಟ್ಟು ಬರೋದೇ ಒಳ್ಳೇದು ಅನ್ಸುತ್ತೆ. ಆದರೆ ಹೇಳಕ್ ಹೋಗ್ಬೇಡ, ಇದು ಅವ್ರ ಬ್ಯಾಂಕಿಂದ ಸಾಲ ತಂದಿರೋ ದುಡ್ಡು ಅಂತಾನ. ಹೇಳಲ್ಲ, ಹೋಗು, ಜಲ್ ತಾಂಬ ಹೋಗು. ಅವ್ರೇನಾರ ಪೊಲೀಸ್ನವ್ರು ಆಮೇಲೆ ಬಂದ್ಗಿಂದಾರು. ಅಯ್ಯೋ, ಅವ್ರು ಕಂಪ್ಲೇಂಟ್ ಹಾಕೊಂಡು ಇನ್ನ ಬರೋದು ನಾಳಿಕೋ ನಾಡ್ದೋ ಬರ್ತಾರೆ. ಕಂಪ್ಲೇಂಟ್ ತಗೊಂಡಿಡ್ಕೇನೆ ಬಂದ್ಬಿಡ್ತಾರೆ ಪೊಲೀಸ್ನವರು. ಹಾ, ಇಲ್ಲ, ಹಾ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬರ್ತಾರೆ. ಆಮೇಲೆ ಅವ್ರು ನಾಳಿಕೋ ನಾಡ್ದೋ ಹಾ ಬರ್ತಾರೆ. ಇವತ್ತೇನು ಬರಲ್ಲ, ನೀನೇನು ಹೆದರ್ಕೋಬೇಡ, ಸುಮ್ಮನಿರು. ಹಾ, ತಕೊಂಡೋಗಿ ಕೊಟ್ಟು ಬರೋಣ ನಡಿ. ತಾಂಬರಗು ದುಡ್ಡ, ಜಲ್ದು ಹೋಗೋಣ. ರಮ್ಯಾ, ಜಲ್ ತಾಂಬರೇ, ತಿರುಗಿ ಯಾರನ ಬಂದ್ಗಿಂದರು. ಹ್ಞೂ, ಜಲ್ದು ಹೋಗಿ ಇಕ್ ಬರಬೇಕು. ತಾಂಬಂದೆ ನಡಿಯಮ್ಮ, ಜಲ್ದು ಹೋಗೋಣ. ಯಮ್ಮ, ಹೋಗೋಣ. ಅಯ್ಯೋ, ಇನ್ನೊಂದು ಏನ್ ಮಕಾನ್ ನೋಡ್ತಾ ಇದ್ಯಾ ನಿಂತ್ಕೊಂಡು? ನಡಿ ಹೋಗೋಣ ಅಂತಂದ್ರೆ. ಅಲ್ವೇ, ನಿನ್ಗೇನ್ ತಲೆಗೆ ಬುದ್ಧಿಗಿದ್ದೆ ಐತೋ ಇಲ್ವೋ? ಹಾ, ಯಾಕಮ್ಮ ಹಿಂಗ್ ಮಾತಾಡ್ತಾ ಇದ್ದೆ? ನಾನೇನ್ ಮಾಡ್ದೆ? ಅಯ್ಯೋ ಅಯ್ಯೋ ಅಯ್ಯೋ, ದಡ್ಡಿ. ಅಲ್ಲ, ಆ ದುಡ್ಡ ಹಂಗೇನೆ ಹ್ಮ್, ಹಂಗೆ ಹಿಡ್ಕೊಂಡ್ ಬಂದಿದ್ಯಲ್ಲ, ಯಾತ್ರಕನ ಒಂದ್ ಕವರ್ ನಾಕೋ ಒಂದ್ ಬ್ಯಾಗ್ ನಾಕೋ ಯಾತ್ರಕನ ಹಾಕ್ಕೊಂಡ್ ಬರ್ಬೇಕು ಬೇಡವೋ? ಹಾ, ಇದನ್ನ ಹಿಂಗೆ ಹಿಡ್ಕೊಂಡು ಹೋಗೋದ? ಅಲ್ಲಿ ಯಾರನ್ನ ನೋಡ್ಲಿ. ಹ್ಮ್, ಜಯಮ್ಮ ಕೊಡದ ಹೇಳ್ತಾರೆ, ಹೋಗಿ ಅಲ್ಲ ಸ್ಮಕ್ಕೋ ಇಲ್ಲ ಗುಂಡಜ್ಜಿಗೋ ಯಾರ್ಗ ನಾನು. ಅವಾಗ ಪೊಲೀಸ್ನವ್ರು ಬಂದು ಎಳ್ಕೊಂಡು ಹೋಗ್ತಾರೆ. ಹ್ಮ್, ಮುಚ್ಕೊಂಡು ಹೋಗು, ಒಂದ್ ಕವರ್ ನಾಕೋ ಇಲ್ಲಾಂದ್ರೆ ಬ್ಯಾಗ್ ನಾಕೋ ಇಕ್ಕೊಂಬರೋಗು. ಹ್ಮ್, ಅದೇನ್ ಓದಿದ್ಯಾ ಏನ್ ಕತ್ಯ, ತಲೆಗೆ ಒಂದ್ ಈಟು ಬುದ್ಧಿನೇ ಇಲ್ಲ ನಿನಗೆ, ಹೋಗು. ಓ ಹೌದಲ್ವೇ? ಅಯ್ಯೋ, ನಾನು ಅರ್ಜೆಂಟ್ನಾಗೆ ಬ್ಯಾಗ್ನ ಕಿಕ್ಕೊಂಬರೋದನ್ನು ಮರ್ತ್ಬಿಟ್ಟೆ, ಹಂಗೆ ತಕೊಂಡು ಅದೇ ಬಂದೆ. ಇರು, ಹೋಗಿ ಇಕ್ಕೊಂಬತ್ತೀನಿ. ಸರಿ ಹೋಗು, ಜಲ್ದ್ ಬರೋಗು. ಓ, ನಾನು ನೋಡು ಅರ್ಜೆಂಟ್ನಾಗೆ ಬರೀ ಹಂಗೆ ಕೈಯಾಗೇನೆ ಹಿಂಗೆ ಹಿಡ್ಕೊಂಡು ಹೋಗ್ತಾ ಇದೀನಿ. ನಮ್ಮ ಹೇಳೋದು ಸರಿನಿ, ಯಾರನ್ನ ನೋಡಿ ಆಮೇಲೆ ಏಳು ಗಿಳೀರಿ ಯಾರು ಸಾವ್ ಸಾವ್ ಸಲ.
ಆರೆ ಜಲ್ದು ಒಂದ್ ಬ್ಯಾಗ್ನ ಕಿಕ್ಕೊಂಡು. ಅಯ್ಯೋ, ಬ್ಯಾಗೇ ಸಿಗ್ತಾ ಇಲ್ಲ, ಇರಮ್ಮ ಹುಡುಕ್ತಾ ಇದ್ದೀನಿ. ನೀ ಯಾಕಂಗ್ ಬಡ್ಕಂತೀಯ? ಹಾ, ಬಂದೆ ಬಂದೆ, ಇರು, ಸಿಕ್ತು. ನೀನು ಹುಡಿಕೊಂಡು ಇಲ್ಲೇ ಇರು, ಪೊಲೀಸ್ನವ್ರು ಬರ್ತಾರೆ ಆಮೇಲೆ. ಹಾ, ನಡಿ ನಡಿ ಹೋಗೋಣ. ನಡಿಯಮ್ಮ ಜಲ್ ಜಲ್ದು ನಡಿ ಹೋಗೋಣ. ಏಯ್ ರಮ್ಯಾ, ರಾಜಿ, ಎಲ್ಗೊಳ್ಟ್ರೆ ನೀವು? ಅಯ್ಯೋ ರಮ್ಯಾ, ಈ ಮುದುಕಿ ಬೇರೆ ಬಂದೇ ಬಿಟ್ಲಲ್ಲಿ, ಈಗೇನು ಹೇಳೋದು? ಅಯ್ಯೋ, ಈ ಅಜ್ಜಿ ಈಗಲೇ ಬರ್ಬೇಕಾ? ಈ ಅಮ್ಮ, ಏನಮ್ಮ ಹೇಳೋದು? ಏನೋ ಒಂದು ಸುಳ್ಳು ಹೇಳಮ್ಮ. ಎಲ್ಲಿಗೆ ಹೋಗ್ತೀವಿ ಅಂತ ಕೇಳ್ತಿದ್ದದು, ಏನು ಹೇಳೋದೀಗ? ಏ, ನಿಮ್ಮನ್ನೇ ಮಾತಾಡ್ತಾ ಇರೋದು, ಎಲ್ಲಿಗೆ ಹೋಗ್ತೀರಾ ಇಬ್ರು? ಅಲ್ಲ, ಅವ್ರು ನೋಡಿದ್ರೆ ದುಡ್ಡು ಕಾಣಿಸ್ತಿಲ್ಲ ಅಂತ ಹೇಳಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೇಳಿ ಸ್ಟೇಷನ್ಗೆ ಹೋಗ್ಯಾರೆ. ನೀವು ನೋಡಿದ್ರೆ ಇಬ್ರು ಬ್ಯಾಗ್ ತಗೊಂಡು ಎಲ್ಲಿಗೆ ಹೋಗ್ತಾ ಇದ್ದೀರಾ? ಅದು ನನ್ನ ಬ್ಯಾಗು. ಹ್ಮ್, ಎಲ್ಲಿಗೆ ಹೋಗ್ತೀರಾ ರಮ್ಯಾ? ಎಲ್ಲಿಗೆ ಹೋಗ್ತೀರಿ ನನ್ನ ಬ್ಯಾಗ್ ತಗೊಂಡು? ಅದು ಅಜ್ಜಿ, ಏ, ಅದೇ ಜಯಕ್ಕ ಐತಲ್ಲ, ಆ, ಅದೇ ಇವ್ರು ನಂದಿನಿಯವ್ರ ಅವ್ರ ಅತ್ತೆ, ಅವ್ರ ಅತ್ತೆ ಮಗಳು ಮಾಯ ಇದ್ದಾಳಲ್ಲ, ಅವಳಿಗೆ ನನ್ನ ಥರ ಡ್ರೆಸ್ ತಗೋಬೇಕಂತೆ. ಅದಕ್ಕೆ ನೀನು ಡ್ರೆಸ್ ತಗೊಂಬ ನೋಡಬೇಕು ಅಂತ ಹೇಳಿದ್ಲು. ತಗೊಂಡು ಹೋಗ್ತಾ ಇದ್ದೀನಿ ಅವ್ರ ಮಂತಕ್ಕೆ. ಹ್ಞೂ, ತೋರಿಸ್ಕೊಂಡು ಬಂದ್ಬಿಡ್ತೀವಿ. ಹಂಗೆ ಅಮ್ಮ ಇನ್ನು ಬ ಬತ್ತಿ ನಾನು, ನನಗೂ ಬೇಜಾರು ಅಂತಂತ. ಸರಿ ಆಯ್ತು ಬಾ, ಇಬ್ರು ಹೋಗಿ ಬರೋಣ ಅಂತಂದೆ, ಅದಕ್ಕೆ ಹೋಗ್ತಾ ಇದ್ದೀವಿ. ಹಾಂ. ಓ, ಹೊಸ ಬಟ್ಟೆ ತಂದ? ಯಾವಾಗ ತಂದಿದ್ದೆ? ಅಯ್ಯೋ ಅಜ್ಜಿ, ಎಲ್ಲಿ ಯಾವಾಗಲೂ ತಂದೆ. ಹಾ ಬಿಡು, ಅದನ್ನೆಲ್ಲ ತಲೆ ಕೆಡ್ಸ್ಕೊಂಡು ನಿನ್ಗೇನಾಗಬೇಕು? ಸುಮ್ಮನೆ ಹೋಗು, ಉಮ್ಮಂಗಿದೆ ಉಣ್ಣು, ಇಲ್ಲಾಂದ್ರೆ ಮನೆಗೆ ಹೋಗು. ಅವ್ರು ಪೊಲೀಸ್ ಸ್ಟೇಷನ್ಗೆ ಹೋಗಿರೋರು ಬರ್ತಾರೆ, ಬಂದ್ಮೇಲೆ ಅದೇನಾಯ್ತು ಅಂತ ನಾವು ವಿಚಾರಿಸು. ಹಾಂ, ಬರ್ತೀವಿ ನಾವು ಹೋಗಿ ಜಲ್ದು. ಹೌದಾ, ಸರಿ ನಮ್ಮ, ಆಯ್ತು ಹೋಗು, ಜಲ್ದು ಬರೋಗು. ಹಾಂ, ನಡಿಯಮ್ಮ, ನಡಿ ಹೋಗೋಣ. ಹ್ಞೂ ಸರಿ ಬಾರಮ್ಮ. ಸತ್ಯ ಹೆಂಗೋ ಏನೋ ಒಂದು ಸುಳ್ಳು ಹೇಳಿ ಆ ಮುದುಕಿನ ನಂಬಿಸ್ತಲ್ಲ. ಹ್ಞೂ, ಇಲ್ದಿದ್ರೆ ಅದೇನಿಲ್ಲ, ಏನೇನೋ ಪ್ರಶ್ನೆ ಕೇಳ್ಬಿಡೋದು. ಬಾ ಹೋಗೋಣ. ಏ ರಮ್ಯಾ, ಆ, ತಾಂಬ ಇಲ್ಲಿ, ನಾನು ನೋಡ್ತೀನಿ ಅದ್ಯಾವುದು ಹೊಸ ಬಟ್ಟೆ, ನಾನು ನೋಡೇ ಇಲ್ಲ, ನೀನು ಯಾವಾಗ ತಂದೋ ಏನೋ. ಅಯ್ಯೋ ಯಮ್ಮ, ಈ ಅಜ್ಜಿ ಏನಮ್ಮ, ನಾನು ನೋಡ್ತೀನಿ ಡ್ರೆಸ್ನ ತಗೊಂಬ ಇಲ್ಲಿ ನೋಡೋಣ ಅಂತ ಹೇಳ್ತೈತಿ. ಈಗ ಏನ್ ಮಾಡೋದು? ಅಯ್ಯೋ, ಈ ಬ್ಯಾಗ್ ಏನಾನ ನೋಡಿದ್ರೆ ಮುದುಕಿ ನಾವು ಸಿಕ್ಕಾಕೊಂಡ್ಬಿಡ್ತೀವಿ. ಏನ್ ಮಾಡೋದಮ್ಮ ಈಗ? ತಾಂಬರಿ ಇಲ್ಲಿ, ನಾನು ನೋಡ್ತೀನಿ, ತಾಂಡೋಗಿ ಅಂತ ಆಮೇಲೆ ಅದೇ ಅಂತ ತಂದಿದ್ಯಾ ಅಂತಾನ ಅಂತದೋ ತಂದೆವಳೆ. ನಿನಗೆ ಯಾಕೆ ವಯಸ್ಸಾಗಿರೋಳಿಗೆ? ಹಾ, ಕಾಲೇಜ್ಗೆ ಹೋಗೋ ಹುಡುಗಿಯರು ಅವ್ರಿಗೆ ಎಂತ ಇಷ್ಟ ಆಗ್ತಾವ ಅಂತ ತತ್ತಾರೆ, ನೀನೇನ್ ನೋಡ್ಬೇಕಾಗಿಲ್ಲ, ಸುಮ್ಮನೆ ಹೋಗತ್ ಕಲ್ತ್ಕ. ಹಾ ನಡಿ ರಮ್ಯ, ಇವಜ್ಜಿಗೇನ್ ತೋರಿಸ್ತಿದ್ರೇನು ಉಳ್ದಿಲ್ಲ ಏನೋ, ನೋಡ್ದೇಡ್ಕೆನೆ ತಂದು ಹಾಕ್ಯಂತಿ ಏನೋ ಅದ್ನ. ಅಯ್ಯಯ್ಯ, ಅದೇನು ಊರ್ ಬಾಯ್ ಮಾಡ್ತೀಯ ರಾಜಿ? ಏನು ನನ್ನ ಮೊಮ್ಮಗಳು ಎಂತ ಬಟ್ಟೆ ತಂದೆವಳೆ ಅಂತನ ನೋಡೋಣ ಅಂತ ಕೇಳಿ ನಮ್ಮ. ಏನು ನೋಡೋದ್ರಾಗೇನು ತಪ್ಪೇನಿ? ನೋಡಿದ ತಕ್ಷಣ ಅಂತ ತಂದು ಹಾಕಿ ಮಕ್ಕಾಗುತ್ತೆ. ಹಾ ಓ, ನೀನ್ ಯಾಕೆ ಹಂಗಾಡ್ತಿ ಬಿಡು, ಸುಮ್ಮನೆ ಇರ್ಬೇಕು, ವಯಸ್ಸಾದ್ಮೇಲೆ ಸುಮ್ಮನೆ ಕುಕ್ಕೊಂಡಿರ್ಬೇಕು. ಹಾ, ಹುಡ್ಗ ಹುಡ್ಗಿರು ಎಂತದ್ ಹಾಕಿಬೇಕು ಅಂತ ತಂದೆವಳೆ, ನೀನೇನ್ ನೋಡಿ ಒಪ್ಕೋಬೇಕಾಗಿಲ್ಲ. ಅವಳೆಲ್ಲ ನಾನು ನೋಡಿ ಅಲೇನೆ ಚೆನ್ನಾಗಿರೋದೇ ತಂದೆವಳೆ ಹಾಕಿ ಅಂತಾಳೆ. ಅವಾಗ ನೋಡಿವೆಂತೆ ಹಬ್ದಾಗೋ ಇಲ್ಲಾಂದ್ರೆ ಯಾವ್ದಾನ ಮದ್ವೆಗೋ ಅವಾಗ ಹಾಕಿ ಅಂತಾಳೆ, ನೋಡಿವೆಂತೆ. ಸುಮ್ಮನೆ ಹೋಗಿ ಒಳಕ್ ಇವಾಗ ನಾವು ಉಮ್ಗೆ ಕೆಲಸ ಐತೆ, ಜಲ್ದ್ ಬರ್ಬೇಕು ಹೋಗಿ ನಾನು. ಸರಿ ಆತು ಹೋಗಿ ತಾಯಿ, ಏನ್ ತೋರ್ಸಕ್ಕೇನೋ ಒಂದ್ ಗಂಟೆ ಆಗುತ್ತೆ ಮಂಗಾಡ್ತೀಯ ನೀನು? ಹಾ ಹೋಗು ಹೋಗು. ಹಾ ನಡಿಯರಮ್ಮ ಜಲ್ದು, ನೀನು ಇಲ್ಲೇ ನಿಂತ್ಕೊಂಡಿದ್ಯಲ್ಲ, ನಡಿ.
ಯಾಕ ವಿಚಿತ್ರವಾಗಿ ಆಡ್ತಾ ಇದಾರಲ್ಲ ಆ ತಾಯಿ ಮಗಳೂನು ಹಿಂಗೆ ಓಡ್ತಾ ಇದಾರೆ ಹಂಗೇನೆ, ಏನೋ ಕಳ್ಕೊಂಡಿದ್ದಾರೆ ಏನೋ, ಏನೋ ತಪ್ಪು ಮಾಡಿದಾರೆ ಏನೋ ನಮ್ಮಂಗೆ. ಮಕ ನೋಡಿದ್ರೆ ಒಳ್ಳೆ ಹ್ಮ್, ಸೀದೋಗಿರೋ ಮಕ ಆಗೈತಲ್ಲ ಇಬ್ರದೂನು. ಎಲ್ಲಿಗೆ ಹೋಗ್ತಾರೆ ಇವರು? ನಿಜವಾಗ್ಲೂ ಜಯಮ್ಮರ ಮಂತಾಗ ಬಟ್ಟೆ ತೋರ್ಸಕ್ಕೆ ಹೋಗ್ತಾ ಇದ್ದಾರಾ ಅಥವಾ ಏನಾನ ಬೇರೆ ಏನಾದ್ರೂ ಕಿತಾಪತಿ ಮಾಡ್ತಾ ಇದ್ದಾರಾ? ಏನು ಮಾಡೋದು? ಹೋಗಿ ನೋಡೋಣ ಅದಲ್ಲಿ ಎಲ್ಲಿಗೆ ಹೋಗ್ತಾರೆ, ಏನು ಏನು ತಗೊಂಡು ಹೋಗ್ತಾ ಇದ್ದಾರೆ ಅಂತಾನ. ಹ್ಞೂ ಇರು ಇರು, ಹಿಂದೆಲೆ ಹೋಗ್ತೀನಿ ಅದಲ್ಲಿ ಎಲ್ಲಿಗೆ ಹೋಗ್ತಾರೆ ನೋಡೋಣ. ಹೇಳ್ದಂಗೆ ಜಯಮ್ಮನ ಮಂತಕ್ಕೆ ಹೋಗ್ತಾರ ಅಂತಾನ. ರಮ್ಯಾ ನಡಿ ಜಲ್ ಜಲ್ದು. ಅಪ್ಪ, ಏನಮ್ಮ ಅಜ್ಜಿ ಹಂಗೆ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳುತ್ತೆ? ಅಯ್ಯೋ ನನಗಂತೂ ಬಾಯಿ ಹೋದಂಗಾಯಿತು. ನಾನು ನೋಡ್ತೀನಿ ತೋರ್ಸು ಅಂತ ಅಂದಾಗ ಹೆಂಗೋ ಅತ್ಲಾಗೆ ನೀನು ಬೈದು ಸುಮ್ಮನಿರಿಸ್ತೆ ಅವಜ್ಜಿನ. ಇಲ್ದಿದ್ರೆ ಏನಾನ ಬ್ಯಾಗ್ನಾಗೆ ಬಟ್ಟೆ ಐತಾ ಎಂಥ ಬಟ್ಟೆ ಅಂತ ನೋಡಿದ್ರೆ ಯಪ್ಪ ಸಿಗಾಕೊಂಡ್ಬಿಡ್ತಿದ್ವಿ ನಾವೇ ಎರಡು ಲಕ್ಷ ರೂಪಾಯಿ ತಗೊಂಡಿರೋದು ಅಂತ ಗೊತ್ತಾಗ್ಬಿಡೋದು. ಹ್ಞೂ ಇವ್ರು ಬೇರೆ ಪೊಲೀಸಿಗೆ ಕಂಪ್ಲೇಂಟ್ ಕೊಡಕ್ಕೆ ಹೋಗ್ಯಾರೆ. ಈಗಲೇ ನಾವೇನಾನ ಸಿಗಾಕೊಂಡಿದ್ರೆ ಅಷ್ಟೇ ನಮ್ಮ ಕತೆ ಗೋವಿಂದ. ಸದ್ಯ ಹೆಂಗೋ ಬಚಾವಾದ್ವಲ್ಲ. ಜಯಕ್ಕ ಐತೋ ಇಲ್ವೋ ಕರಿಯಮ್ಮ ಜಲ್ದು. ಹೆಂಗೋ ಸದ್ಯ ಸಿಗಾಕಂಬ್ಲಿಲ್ವಲ್ಲ ಬಾ. ಜಯಮ್ಮ ಜಯಮ್ಮ ಏ ಜಯಮ್ಮ. ಓ ಜಯಮ್ಮರ ಮಂತಕ್ಕೆ ಬಂದೇವ್ರೆ, ಆದರೆ ನಿಜವಾಗ್ಲೂ ಬಟ್ಟೆ ತೋರ್ಸಕ್ಕೆ ಬಂದ್ರ? ಬ್ಯಾಗ್ನಾಗ ಬಟ್ಟೆನೇ ಇರೋದು? ಏನೋ ಅನುಮಾನ, ಇರು ನೋಡೋಣ ಅದೇ. ಹೋ ಏನೇ ರಾಜಮ್ಮ, ಮಗಳನ್ನ ಕರ್ಕೊಂಡು ನಮ್ಮಂತಕ್ಕೆ ಬಂದ್ಬಿಟ್ಟಿದ್ಯಾ? ಏನ್ ಸಮಾಚಾರ? ಏನೂ ಇಲ್ಲ, ಏನೋ ಮಾತಾಡ್ಬೇಕಾಗಿತ್ತು ಅದಕ್ಕೆ ಬಂದ್ವಿ. ಹ್ಞೂ ಇಲ್ಲಿ ಮಾತಾಡಿದ್ರೆ ಯಾರನ್ನ ಕೇಳಿಸ್ಕೊಂಡ್ರೆ ಕಷ್ಟ, ಅದಕ್ಕೆ ನಡಿ ಒಳಕ್ ಹೋಗಿ ಮಾತಾಡೋಣ. ಒಳಕ್ ಹೋಗಿ ಮಾತಾಡೋಣ? ಏನೇ ಅಂತದ್ದು? ಏನನ್ನ ಸೀಕ್ರೆಟ್ ವಿಷಯ ಏನನ್ನ ಹೇಳ್ತೀಯ ಏನು? ಕಣಿ ಸೀಕ್ರೆಟ್ ವಿಷಯನೇ, ಅದಕ್ಕೆ ಮತ್ತೀಗ ಒಳಕ್ ಹೋಗಿ ಮಾತಾಡೋಣ ಅಂತ ಹೇಳ್ತಾ ಇರೋದು. ನಡಿ ನಡಿ, ಇಲ್ಲಿ ಮಾತಾಡೋದು ಬೇಡ. ಹ್ಮ್ ಯಾರನ್ನ ಕೇಳಿಸ್ಕೊಂಡ್ರೆ ಕಷ್ಟ, ನಡಿಯೇ ಜಲ್ದು. ಅಯ್ಯೋ ಏನೇ ರಾಜಮ್ಮ ಅದು ಅಂತ ವಿಷಯ? ಅಯ್ಯೋ ಜಯಮ್ಮ ನೀನೇ ದಡ್ಡಿನ, ಇಲ್ಲಿ ಮಾತಾಡೋಂಥ ವಿಷಯ ಅಲ್ಲ, ಒಳಕ್ ಹೋಗಿ ಮಾತಾಡೋಣ ಅಂತ ಹೇಳ್ದಂಗೆಲ್ಲ ಏನು ಏನು ಅಂತ ಇಲ್ಲೇ ಕೇಳ್ಕೊಂಡು ನಿಂತಿದ್ಯಲ್ಲ. ಹ್ಮ್ ನಾವ್ ಇವಾಗ ಒಳಕ್ ಬರ್ಬೇಕೋ ಬೇಡವೋ ಹೇಳು. ಅಯ್ಯೋ ಸರಿ ಆಯ್ತು ಬರಮ್ಮ ಒಳಗೆ. ಏನು ಅಂತ ಹೇಳಿದ್ರು ಕೇಳ್ತಾ ಇಲ್ಲ, ನನ್ಗಂತೂ ಗಾಬರಿ ಆದಂಗೆ ಆಗ್ತೈತೆ. ಹ್ಮ್ ಬರ್ರಿ ಒಳಕ್ಕೆ. ಅಲ್ಲ ಅಲ್ಲಿ ನೋಡಿರಿ ಜಯಮ್ಮನ ಮಗಳಿಗೆ ಏನೋ ಡ್ರೆಸ್ ತೋರ್ಸಕ್ ಹೋಗ್ತಾ ಇದೀವಿ ಅಂತ ಹೇಳಿದ್ಲು. ಇಲ್ಲಿ ನೋಡಿರಿ ಜಯಮ್ಮನಿಗೆ ಯಾಕೆ ಬಂದಿದ್ದಾರೆ ಅಂತಾನೆ ಗೊತ್ತಿಲ್ಲ, ಯಾಕೆ ಯಾಕೆ ಅಂತ ಇದ್ದಾಳೆ. ಇವಳು ನೋಡಿರಿ ಒಳಕ್ ನಡಿ ಮಾತಾಡೋಣ ಅಂತ ಇವಳು ಹೇಳ್ತಾ ಇದ್ದಾಳೆ. ಹಾ ಬಟ್ಟೆ ತೋರ್ಸಕ್ಕೆ ಏನು ಇಲ್ಲಿ ಹೇಳಿದ್ರೇನು, ಯಾರನ್ನ ಕೇಳಿಸ್ಕೊಂಡ್ರು ಬಿಟ್ರೇನು, ಅದ್ರಾಗ ಏನೈತಿ ಅಂತ ಗುಟ್ಟು? ಹಾ ಇವರಂತೂ ನಿಜವಾಗ್ಲೂ ಬಟ್ಟೆ ತೋರ್ಸಕ್ ಬಂದಿಲ್ಲ, ಏನೋ ಕಿತಾಪತಿ ಮಾಡಕ್ ಬಂದೇವ್ರೆ ಅನ್ಸುತ್ತೆ. ಹಾ ಏನಿರ್ಬೋದು, ಒಳಕ್ ಹೋಗ್ಬಿಟ್ರು. ಇಲ್ಲೇ ನಿಂತ್ಕೊಂಡು ಅದೇನು ವಿಷಯ ಅಂತ ಹೇಳಿದ್ರೆ ನಾನು ಎಲ್ಲ ಕೇಳಿಸ್ಕೋಬೋದಾಯ್ತು. ಸೊ ಏನು ಮಾಡೋದೀಗ? ಅಯ್ಯೋ ಈ ಮನೆ ಹಿಂದಕ್ಕೆ ಹೋಗಿ ಆ ಕಿಟಕಿ ಗಿಡಕೆಗೆ ಏನಾದ್ರೂ ಎಣಕಿದ್ರೆ ಗೊತ್ತಾಗ್ಬೋದು ಅನ್ಸುತ್ತೆ. ಏನು ಮಾತಾಡ್ತಾ ಇದ್ದಾರೆ, ಯಾಕೆ ಬಂದಿದ್ದಾರೆ ಇವರಿಬ್ಬರು ತಾಯಿ ಮಗಳು ಈ ಜಯಮ್ಮನ ಮನೆಗೆ ಅಂತಾರೆ. ಹಾಂ ಕಿಟಕಿ ಇದಾವ ಜಯಮ್ಮನ ಮನೆ ಹಿಂದೆ? ಅಯ್ಯೋ ಕಿಟಕಿ ಇಲ್ಲ ಅನ್ಸುತ್ತೆ. ಹೆಂಗೋ ನೋಡೋಣ, ಜೋರಾಗಿ ಮಾತಾಡಿದ್ರೆ ಕೇಳಿಸಿರು ಕೇಳಿಸ್ಬೋದು. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.